ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ಆಲ್ರೆಡಿ ನಾವು ಎಲ್ ಬಿ ಎ ಸರಣಿಯನ್ನು ಪೂರ್ಣಗೊಳಿಸಲು ಬಂದಿದ್ದೀವಿ. ಎಸ್ ಎಸ್ ಎಲ್ ಸಿ ತರಗತಿಗೆ ಸಂಬಂಧಪಟ್ಟಂತಹ ಎಲ್ ಬಿ ಎ ಗಣಿತ ವಿಷಯದ ಆಲ್ಮೋಸ್ಟ್ ಆಲ್ ಪಾಠಗಳನ್ನು ಕಂಪ್ಲೀಟ್ ಮಾಡಿದ್ದೀನಿ. ಇನ್ನೂ ಕೆಲವೊಂದಿಷ್ಟು ಪಾಠಗಳು ಉಳಿದಾವೆ, ಅವನು ಕೂಡ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಈಗ ಸಂಖ್ಯಾಶಾಸ್ತ್ರ STATISTICS ಬಗ್ಗೆ ನೋಡ್ಕೊತಾ ಹೋಗೋಣ. One of the easiest lesson. ಇದ್ರ ಬಗ್ಗೆ ಕೂಡ ಎಕ್ಸಾಮಿನೇಷನಲ್ಲಿ ಪ್ರಶ್ನೆಗಳು ಬಂದಾವ. ಬಹುಲಕದ ಸೂತ್ರ ಏನು, ಮಧ್ಯಾಂಕದಲ್ಲಿ ಸೂತ್ರ ಏನು, ಈ ರೀತಿಯಾಗಿ ಟಿ ಇ ಟಿ ಎಕ್ಸಾಮ್ನಲ್ಲಿ ಇದ್ರ ಮ್ಯಾಗ ಕ್ವಶನ್ಸ್ಗಳನ್ನ ಕೇಳಿದ್ದಾರೆ ಇತ್ತೀಚೆಗೆ ಪ್ರಶ್ನೆ ಪತ್ರಿಕೆಗಳಲ್ಲಿ. ಅದೇ ರೀತಿ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಕೂಡ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಕೂಡ ಈ ಪಾಠ ಉಪಯುಕ್ತವಾಗಿದೆ. ಹಾಗಾದ್ರೆ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ದತ್ತ ಪ್ರಾಪ್ತಾಂಕಗಳಲ್ಲಿ ಅತಿ ಹೆಚ್ಚು ಸಲ ಪುನರಾವರ್ತಿತವಾಗಿರುವಂಥ ಸಂಖ್ಯೆಯ ಮೌಲ್ಯಗಳ ಪ್ರಾಪ್ತಾಂಕಗಳ ಏನಾಗಿರ್ತಾವೆ ಅಂತ ಕೇಳಿದರು. ಯಾವಾಗಲೂ ಪುನರಾವರ್ತಿತ ಸಂಖ್ಯೆಗಳಂದ್ರೆ ಅದು ಬಹುಲಕವನ್ನು ತೋರಿಸ್ತಿರ್ತದೆ. ಬಹುಲಕಕ್ಕೆ ನಾವು ಇಂಗ್ಲೀಷ್ ಒಳಗೆ ಮೋಡ್ ಅಂತ ಹೇಳಿ ಕರಿತೀವಿ. ಓಕೆ, ರಿಪೀಟೆಡ್ ನಂಬರ್ಸ್ಗಳು ಬಹುಲಕದ ಅಳತೆಯನ್ನು ಹೇಳ್ತಿರ್ತಾವೆ. ಹಾಗಾದ್ರೆ ಸರ್ ಸರಾಸರಿ ಅಂದರೆ ಏನು ಅಂತ ಕೇಳಿದರೆ ಎಲ್ಲ ಪ್ರಾಪ್ತಾಂಕಗಳ ಒಟ್ಟು ಮೊತ್ತ ಡಿವೈಡೆಡ್ ಬೈ ಪ್ರಾಪ್ತಾಂಕಗಳ ಸಂಖ್ಯೆ ಆಗಿರ್ತದೆ. ಇನ್ನು ಮಧ್ಯಾಂಕ ಅಂದರೆ ಪ್ರಾಪ್ತಾಂಕಗಳನ್ನು ಏರಿಕೆ ಕ್ರಮದಲ್ಲಿ ಬರೆದಾಗ ಸಿಗುವಂತಹ ಮಧ್ಯಮ ಬೆಲೆಯೇ ಮಧ್ಯಾಂಕವಾಗಿರ್ತದೆ. ಓಕೆ, ಈ ಪ್ರಶ್ನೆಗೆ ಉತ್ತರ ಬಹುಲಕ. ಇನ್ನು ವರ್ಗಾಂತರದ ಮಧ್ಯಬಿಂದುವನ್ನು ಕಂಡುಹಿಡಿಯುವ ಸೂತ್ರ ಯಾವುದು ಕೇಳಿದರು. ಇಲ್ಲಿ ನಾವು ವರ್ಗಾಂತರದ ಮಧ್ಯಬಿಂದುವನ್ನು ಎಕ್ಸ್ ಐ ಅಂತ ಹೇಳಿ ಮಾರ್ಕ್ ಮಾಡಿ ಬರೀತಿರ್ತೇವೆ. ಯಾವಾಗಲೂ ಮೇಲ್ಮಿತಿ ಮತ್ತು ಕೆಳಮಿತಿಗಳ ಮೊತ್ತ ಹಾಗೂ ಡಿವೈಡೆಡ್ ಬೈ ಟೂ ಮಾಡಿದ್ವು ಅಂದ್ರೆ ವರ್ಗಾಂತರಗಳ ಮಧ್ಯಬಿಂದುವನ್ನು ಕಂಡುಹಿಡಿಬೋದು ನಾವು. ಇನ್ನು ಸರಾಸರಿ ತೆಗೆಯುವಾಗ ಯೂಸ್ ಮಾಡ್ತೀವಿ. ಕೊಟ್ಟಿರುವ ವಿತರಣಾ ಆವೃತ್ತಿ ಪಟ್ಟಿಯಲ್ಲಿ ಬಹುಲಕವಿರುವ ವರ್ಗಾಂತರದ ಕೆಳಮಿತಿ ಯಾವುದು ಅಂತ ಕೇಳಿದರೆ, ಫಸ್ಟ್ ಆವೃತ್ತಿಯಲ್ಲಿ ಅತ್ಯಂತ ದೊಡ್ಡ ಸಂಖ್ಯೆ ಬಹುಲಕದ ಸಂಖ್ಯೆ ಆಗಿರ್ತದೆ. ಇಲ್ಲಿ ಹನ್ನೆರಡದ ಹನ್ನೆರಡು ಬಹುಲಕ ಆಗಿರ್ತದೆ. ಅದರ ವರ್ಗಾಂತರಗಳು ತರ್ಟಿ ಟು ಫೋರ್ಟಿ. ಓಕೆ, ಇದ್ರೊಳಗೆ ಕೆಳಮಿತಿ ಯಾವುದು ಅಂದ್ರೆ ತರ್ಟಿ, ಫೋರ್ಟಿ ಅನ್ನೋದು ಮೇಲಮಿತಿ. ಓಕೆ, ಮೂವತ್ತು ಅನ್ನೋದು ಕೆಳಮಿತಿ. Then ದತ್ತಾಂಶಗಳ ಸರಾಸರಿ seven point five. Sigma F I X I one twenty plus three K, sigma F I thirty ಆದರೆ ಕೆನ ಬೆಲೆ ಏನು ಅಂದನ. ಸರಾಸರಿ ಆಲ್ರೆಡಿ ಕೊಟ್ಟಿದ್ದಾರೆ. ಸರಾಸರಿಯ ಸೂತ್ರ ಏನು ಅಂದ್ರೆ ಇದು sigma F I X I divided by sigma F I. ಅಲ್ಲೆಲ್ಲ ವ್ಯಾಲ್ಯೂಸ್ಗಳನ್ನು ಕೊಟ್ಟಿದ್ದಾರೆ. Sigma F I X I one twenty plus three K divided by sigma F I thirty is equal to ಸರಾಸರಿಯ ಬೆಲೆ seven point five. This is the concept. Thirty ಈಚೆ ಕಡೆ ಕಳ್ಸೋನು ಮಲ್ಟಿಪ್ಲಿಕೇಶನ್ ಆಗ್ತದೆ. ಹಾಗಾಗಿ ಏನಾಗ್ತದೆ ಅಂದ್ರೆ one twenty plus three K is equal to seven point five into thirty, seven point five into thirty. Okay, ಮೂರೈದಲೇ ಹದಿನೈದು, ಮೂರೇಳು ಇಪ್ಪತ್ತೊಂದು, ಒಂದು ಇಪ್ಪತ್ತೆರಡು, ಎರಡು ನೂರ ಇಪ್ಪತ್ತೈದು is equal to one twenty plus three K. Three K ಇಲ್ಲೇ ಇರಲಿ, ಒನ್ ಟ್ವೆಂಟಿ ಆಚೆ ಕಡೆ ಕಳಿಸಿದ್ರೆ ಮೈನಸ್ ಆಗ್ತದೆ. It means what? Three K is equal to two twenty five minus one twenty, plus one twenty ಆಚೆ ಕಡೆ ಹೋದ್ರೆ ಮೈನಸ್ ಒನ್ ಟ್ವೆಂಟಿ ಆಗ್ತದೆ. ಹಾಗಾದ್ರೆ ಒನ್ not five. ಎರಡು ನೂರ ಇಪ್ಪತ್ತೈದರಾಗ ನೂರ ಇಪ್ಪತ್ತನ್ನು ಕಳೆದ್ರೆ ಒಂದು ನೂರ ಐದು. Then K is equal to three divided ಆಗ್ತದೆ, ಮೂರು ಒಂದಲೇ ಮೂರು ಮೂರಲೇ ಒಂಬತ್ತು, ಒಂದು ಉಳಿತು, ಮೂರು ಐದಲೇ ಹದಿನೈದು. Then K is equal to thirty five, ಮೂವತ್ತೈದು ಅನ್ನೋದು ಸರಿಯಾದ ಉತ್ತರ. ಕೆಯ ಬೆಲೆ ಮೂವತ್ತೈದು, ಕೆಯ ಬೆಲೆ ಮೂವತ್ತೈದು. ಓಕೆ, ಕೇಂದ್ರೀಯ ಪ್ರವೃತ್ತಿಯ ಅಳತೆಗಳನ್ನು ಲೆಕ್ಕಿಸಲು ಸಂಚಿತ ಆವೃತ್ತಿಯನ್ನು ಕಂಡುಹಿಡಿಯುತ್ತೇವೆ. ಓಕೆ, ಕೇಂದ್ರೀಯ ಪ್ರವೃತ್ತಿಯನ್ನು ಲೆಕ್ಕಿಸಲು ಸಂಚಿತ ಆವೃತ್ತಿ ಅನ್ನುವಂಥ ಕಾನ್ಸೆಪ್ಟ್ ಎಲ್ಲಿ ಬರ್ತದೆ ಅಂದ್ರೆ ಮಧ್ಯಾಂಕದಲ್ಲಿ ಬರ್ತದೆ. ಮಧ್ಯಾಂಕದಲ್ಲಿ ನಾವು ಸಂಚಿತ ಆವೃತ್ತಿಗಳನ್ನು ತೆಗಿತೀವಿ. Then ಕೇಂದ್ರೀಯ ಪ್ರವೃತ್ತಿ ಮೂರೂ ಮಾನಗಳ ನಡುವಿನ ಪ್ರಾಯೋಗಿಕ ಸಂಬಂಧ ಏನು ಅಂತ ಕೇಳಿದಾರೆ. ಇಲ್ಲಿ ಬಹುಲಕ, ಮಧ್ಯಾಂಕ ಮತ್ತು ಸರಾಸರಿ ನಡುವಿನ ಸಂಬಂಧ ಏನು ಅಂದ್ರೆ ಮೂರು ಮಧ್ಯಾಂಕ is equal to ಬಹುಲಕ ಪ್ಲಸ್ ಎರಡು ಸರಾಸರಿ ಅನ್ನೋದು ಸರಿಯಾದ ಉತ್ತರ. ಇಲ್ಲದ ನೋಡ್ರಿ, ಮೂರು ಮಧ್ಯಾಂಕ is equal to two ಸರಾಸರಿ ಪ್ಲಸ್ ಬಹುಲಕ. ಅಂದ್ರೆ ಒಂದೇ ವರ್ಗೀಕೃತ ದತ್ತಾಂಶಗಳಿಗೆ ನೀವೇನಾದರೂ ಬಹುಲಕ, ಮಧ್ಯಾಂಕ, ಸರಾಸರಿ ಮೂರನ್ನೂ ತೆಗೆದಿದ್ರಿ ಅಂದ್ರೆ ಅದರ ನಡುವೆ ಇರುವಂತಹ ಇಂಟರ್ ರಿಲೇಷನ್ಶಿಪ್ ಏನಾಗಿರ್ತದೆ ಅಂದ್ರೆ ತ್ರೀ ಮಧ್ಯಾಂಕ is equal to two ಸರಾಸರಿ ಪ್ಲಸ್ ಬಹುಲಕ. ಓಕೆ, then ವರ್ಗೀಕೃತ ದತ್ತಾಂಶಗಳಿಗೆ ಮಧ್ಯಾಂಕ ಕಂಡುಹಿಡಿಯಲು ಉಪಯೋಗಿಸುವ ಸೂತ್ರ ಇದಾಗಿದೆ. Okay, very important. L plus N by two minus C F divided by F into H. ಹಾಗಾದರೆ ಇದರಲ್ಲಿ ಎಚ್ ಅಂದರೆ ಏನು ಅಂತ ಕೇಳಿದಾನೆ. ಎಲ್ ಅಂದ್ರೆ ಫಸ್ಟ್ ಹೇಳ್ತಾನೆ ನಿಮಗೆ, ಅಲ್ಲಿ ಉಂಟಾಗುವಂತಹ ವರ್ಗಾಂತರದ ಕೆಳಮಿತಿ, ಲೋವರ್ ಲಿಮಿಟ್. ಓಕೆ, ಅಲ್ಲಿ ನಾವು ಮಧ್ಯಾಂಕ ತೆಗೆಯುವಾಗ ಏನು ಮಾಡಬೇಕು, ಎನ್ ಫೈಂಡ್ ಮಾಡಬೇಕು, ಎನ್ ಬೈ ಟು ಮಾಡಬೇಕು, ಅದು ಯಾವುದ್ರ ನಡುವೆ ಐತೆ ಅಂಥೇಳಿ ಬಾಕ್ಸ್ ಹಾಕೋಬೇಕು. ಅಲ್ಲಿ ಲೋವರ್ ಲಿಮಿಟ್ ಬರ್ತದೆ. ಇದು ನಮ್ಗೆ ನಾನು ಬೋರ್ಡ್ ಮ್ಯಾಗ ಕ್ಲಾಸ್ ಮಾಡ್ತೀನಿ ಈ ಪಾಠವನ್ನು, ಅಲ್ಲಿ ನಿಮಗೆ ಇನ್ನೂ ಡೀಟೇಲಿಂಗ್ ಆಗಿ ಹೇಳ್ತೀನಿ. ಇನ್ನು ಸಿ ಎಫ್ ಅಂದ್ರೆ ಕ್ಯುಮ್ಯುಲೇಟಿವ್ ಫ್ರೀಕ್ವೆನ್ಸಿ, ಸಂಚಿತ ಆವೃತ್ತಿ, ಬಾಕ್ಸ್ ಹಾಕಿದ್ರದ್ದು ಹಿಂದಿಂದ ಇರ್ತದೆ. ಎಫ್ ಅಂದ್ರೆ ಫ್ರೀಕ್ವೆನ್ಸಿ, ಆವೃತ್ತಿ. ಇಲ್ಲಿ ಎಚ್ ಅಂದ್ರೆ ಏನು ಅಂತ ಕೊಟ್ಟಾನೆ. ಎಚ್ ಅಂದ್ರೆ ವರ್ಗಾಂತರಗಳ ಗಾತ್ರ. Option C is the right answer, the size of class intervals. Okay, then ಎಂಟನೇ ಕ್ವಶನನ್ನು ನೋಡ್ರಿ. ಒಂದು ದತ್ತಾಂಶದ ಸರಾಸರಿ ಮತ್ತು ಬಹುಲಕಗಳು ಕ್ರಮವಾಗಿ, ಇದು ಸರಾಸರಿ, ಇದು ಬಹುಲಕ. ಹಾಗಾದರೆ ದತ್ತಾಂಶದ ಮಧ್ಯಾಂಕ ಏನು? ಇದನ್ನೇ ನಾ ಇದೇ ಇಂಟರ್ ರಿಲೇಷನ್ಶಿಪ್ ಅಂತ ಕರೆದಿದ್ದು. ಈ ಫಾರ್ಮುಲಾ ಬೇಸ್ಡ್ ಕ್ವಶನನ್ನು ಫಾರ್ಮುಲಾ ಹಾಕಿನ ಬಿಡಿಸ್ಬೇಕಾಗ್ತದೆ. ಮೂರು ಮಧ್ಯಾಂಕ is equal to, ನಾ ಮಧ್ಯಾಂಕವನ್ನು ಮ ಅಂತ ಬರೀತೀನಿ, is equal to ಎರಡು ಸರಾಸರಿ, ಸರಾಸರಿ ಕೊಟ್ಟಾನ ಇಲ್ಲಿ two point seven point one, ಎರಡು ಸರಾಸರಿ two into seven point five sorry seven point five plus ಬಹುಲಕ, ಬಹುಲಕ ಆರ್ ಅಂತ ಕೊಟ್ಟದಾನ. ಇದನ್ನು ನಾವು ಡಿಕೋಡ್ ಮಾಡಿದ್ವು ಅಂದ್ರೆ ಮುಗಿದು ಓದ್ಲಿಕ್ಕೆ ಬರ್ತದೆ. ಮೂರು ಮಧ್ಯಾಂಕ ಆ್ಯಸ್ it is ಇರಲಿ, is equal to seven point five into two ಹದಿನೈದು, ಹದಿನೈದು ಆರ ಕೂಡಿಸಿದ್ರೆ ಇಪ್ಪತ್ತೊಂದು, ಮೂರು ಒಂದಲೇ ಮೂರು ಏಳೆ ಇಪ್ಪತ್ತೊಂದು. ಹಾಗಾದ್ರೆ ಮಧ್ಯಾಂಕದ ಬೆಲೆ ಏಳು, ಮಧ್ಯಾಂಕದ ಬೆಲೆ ಏಳು. ಓಕೆ, ಮಧ್ಯಾಂಕದ ಬೆಲೆ ಏಳು.
Then ಒಂದು ಹೇಳಿಕೆ ರೂಪದ ಪ್ರಶ್ನೆ ಅದ. ಒಂದು ಶಾಲೆಯಲ್ಲಿನ ಬಾಲಕಿಯರ ಎತ್ತರವು ಎತ್ತರಗಳ ಮಧ್ಯಾಂಕವು ಒಂದು ನೂರ ನಲವತ್ತೊಂಬತ್ತು ಪಾಯಿಂಟ್ ಜೀರೋ ತ್ರೀ ಸೆಂಟಿಮೀಟರ್ ಆಗಿದೆ. ಹಾಗಾದರೆ ಹಾಂ ಅಂದರೆ ಇದೇನು ಹೇಳ್ತದ ಅನ್ನಂಗೆ. ಓಕೆ, ಹಾಂ ಇಲ್ಲದ ನೋಡ್ರಿ ಉತ್ತರ, ಐವತ್ತು ಪರ್ಸೆಂಟ್ ಬಾಲಕಿಯರ ಎತ್ತರ ಕೊಟ್ಟಂಥ ದತ್ತಾಂಶಕ್ಕಿಂತ ಹೆಚ್ಚು, ಐವತ್ತು ಪರ್ಸೆಂಟ್ ಬಾಲಕಿಯರ ಎತ್ತರ ಕೊಟ್ಟಂಥ ದತ್ತಾಂಶಕ್ಕಿಂತ ಕಡಿಮೆ. ಮತ್ತು ಫಿಫ್ಟಿ ಪರ್ಸೆಂಟ್ ಕಡಿಮೆ ಫಿಫ್ಟಿ ಪರ್ಸೆಂಟ್ ಹೆಚ್ಚತ್ತಂದ್ರೆ ಅದು ಏನಾಗಿರ್ತದೆ, ಮಧ್ಯಾಂಕವಾಗಿ ಮಿಡಲ್ ಬಂದಿರ್ತದೆ. This is the right answer. Then ಹಂತ ವಿಚಲನ ವಿಧಾನದಿಂದ ಸರಾಸರಿ, ಸರಾಸರಿಯನ್ನು ಮೂರು ವಿಧಾನದಿಂದ ಕಂಡುಹಿಡಿಬಹುದು. ಒಂದು ನೇರ ವಿಧಾನ, ನೇರ ವಿಧಾನ ಇದರ ಫಾರ್ಮುಲಾ ಏನು ಅಂದ್ರೆ sigma F I X I divided by sigma F I. ಇನ್ನೊಂದು ಅಂದಾಜು ಸರಾಸರಿ ವಿಧಾನ, ಅಂದಾಜು ಸರಾಸರಿ ವಿಧಾನ ಇದರ ಫಾರ್ಮುಲಾ ಏನು ಅಂದ್ರೆ A plus sigma F I D I divided by sigma F I. ಇವ್ರೇನಂದರು ಹಂತ ವಿಚಲನಾ ವಿಧಾನ, ಸ್ಟೆಪ್ ಡಿವಿಯೇಷನ್ ಮೆಥಡ್ ಅಂತ ಕರಿತೀವಿ. ಹಾಗಾದ್ರೆ ಈ ಸ್ಟೆಪ್ ಡಿವಿಯೇಷನ್ ಮೆಥಡ್ ಅಂದ್ರೆ ಈ ಸರಾಸರಿಯನ್ನು ಯಾವ ರೀತಿ ಕಂಡುಹಿಡಿಬೇಕು ಅಂದರೆ A plus sigma F I U I divided by sigma F I into H. Option A ಅಲ್ಲಿ ಇದ್ರ ಉತ್ತರ ಅದ ನೋಡ್ರಿ, A plus sigma F I U I divided by sigma F I into H. This is the answer. Yes ಸ್ಪರ್ಧಾರ್ಥಿಗಳೇ, ಹತ್ತು ಪ್ರಶ್ನೆಗಳು ಮುಖ್ಯವಾಗಿ STATISTICS ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳಾಗಿದ್ವಿ. ಇದರಿಂದ ಒಂದು ಮಾರ್ಕ್ಸ್ ಅಥವಾ ಎಲ್ಲೋ ಒಂದು ಟೂ ಮಾರ್ಕ್ಸ್ ಬರುವಂಥ ಸಾಧ್ಯತೆ ಇರ್ತದೆ. ಟಿ ಇ ಟಿಗಾಗಿರ್ಬೋದು, ಮುಂದಿನ ಪರೀಕ್ಷೆಗಳಿಗಾಗಿರ್ಬೋದು, ಇನ್ನು ಬೋರ್ಡ್ ಎಕ್ಸಾಮ್ ಕೂಡ ಆಗಿರ್ಬೋದು ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ. ಹಾಗಾಗಿ ಇದು ಅತ್ಯಂತ ಇಂಪಾರ್ಟೆಂಟ್ ಆಗಿರ್ತದೆ. ಇದನ್ನು ಎಲ್ಲಿ ನಿಮಗೆ ಗೊತ್ತಾಗಿಲ್ಲ ಅಲ್ಲಿ ನೋಟ್ ಮಾಡಿ, ಪಾಸ್ ಮಾಡಿ, ಇನ್ನೊಮ್ಮೆ ನೋಡಿ. Okay, thank you.